ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾಳೆ ಜನವರಿ 10 ಶುಕ್ರವಾರದ ದಿನ ನಾವು ವೈಕುಂಠ ಏಕಾದಶಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ವೈಕುಂಠ ಏಕಾದಶಿಗೆ ಪುತ್ರದ ಏಕಾದಶಿ ಮತ್ತು ಮುಕ್ಕೋಟಿ ಏಕಾದಶಿ ಅಂತ ಕೂಡ ಕರೀತಾರೆ. ತುಂಬ ವಿಶೇಷವಾದ ಏಕಾದಶಿ ಇದು. ವರ್ಷದಲ್ಲಿ ಒಂದು ಸಾರಿ ಬರುವಂತಹ ಈ ಏಕಾದಶಿಯನ್ನು ಮಾಡೋದ್ರಿಂದ ನಾವು ಎಲ್ಲ ಏಕಾದಶಿಗಳನ್ನು ಮಾಡಿದಷ್ಟು ಪುಣ್ಯದ ಫಲ ನಮಗೆ ಸಿಗುತ್ತೆ. ಹಾಗಾಗಿ ಯಾವುದೇ ಏಕಾದಶಿಯನ್ನು ನಾವು ಮಾಡಲಿಕ್ಕೆ ಆಗದಿದ್ರೂ ಸಹ ಈ ಒಂದು ಪುಷ್ಯ ಮಾಸದಲ್ಲಿ ಬರ್ತಕ್ಕಂಥ ವೈಕುಂಠ ಏಕಾದಶಿಯನ್ನು ಆಚರಣೆ ಮಾಡಿದ್ರೆ ತುಂಬಾ ಒಳ್ಳೆಯದು ಅಂತ ಹೇಳಲಾಗುತ್ತೆ. ಸ್ನೇಹಿತರೆ, ಈ ಒಂದು ವೈಕುಂಠ ಏಕಾದಶಿಯನ್ನು ಯಾಕೆ ಆಚರಣೆ ಮಾಡ್ತೀವಿ ಅಂದರೆ, ಯಾಕೆಷ್ಟು ಮಹತ್ವ ಅಂತ ಅಂದರೆ, ಶ್ರೀಹರಿ ನಾರಾಯಣ ಅಂದರೆ ಮಹಾವಿಷ್ಣು ತನ್ನ ವೈಕುಂಠದ ದ್ವಾರವನ್ನು ತೆರೆದು ತನ್ನ ಭಕ್ತಾದಿಗಳಿಗೆ, ಸಕಲ ಸರ್ವಾನು ದೇವತೆಗಳಿಗೆ ಒಂದು ತನ್ನ ದರ್ಶನವನ್ನು ನೀಡುವಂತಹ ಶುಭ ದಿನ ವೈಕುಂಠ ಏಕಾದಶಿ ಅಂತ ನಾವು ಆಚರಣೆಯನ್ನು ಮಾಡ್ತೀವಿ. ಪ್ರತಿಯೊಂದು ದೇವಸ್ಥಾನದಲ್ಲಿ ಉತ್ತರ ದ್ವಾರವನ್ನು ತೆರೆದಿರ್ತಾರೆ. ಆ ಒಂದು ಉತ್ತರ ದ್ವಾರದಲ್ಲಿ ನಾವು ಪ್ರವೇಶವನ್ನು ಮಾಡಿ ಶ್ರೀಹರಿ ನಾರಾಯಣನನ್ನು ಭಕ್ತಿಯಿಂದ ಕೇಳಿಕೊಂಡು ಬಂದಾಗ ನಮಗೆ ಇರುವಂತಹ ಎಲ್ಲ ಒಂದು ಸಮಸ್ಯೆಗಳು ಅಥವಾ ದೂರ ಆಗುತ್ತೆ. ಅಷ್ಟೇ ಅಲ್ಲದೆ ಈ ಒಂದು ಉತ್ತರ ದ್ವಾರದಲ್ಲಿ ನಾವು ಪ್ರವೇಶವನ್ನು ಮಾಡಿದಾಗ ವೈಕುಂಠ ದ್ವಾರಕ್ಕೆ ಹೋಗಿ ಬಂದಷ್ಟು ಫಲ ನಮಗೆ ಸಿಗುತ್ತೆ ಅಂತ ಹೇಳಲಾಗುತ್ತೆ. ಈ ಒಂದು ಏಕಾದಶಿಯನ್ನು ಮಾಡಿದಂತಹ ವ್ಯಕ್ತಿಯು ತನ್ನ ಜನನ ಮರಣ ಚಕ್ರದಿಂದ ಮುಕ್ತಿಯನ್ನು ಸಹ ಪಡಿತಾನೆ ಅಂತ ಹೇಳಲಾಗುತ್ತೆ. ಅಷ್ಟೇ ಅಲ್ಲದೆ ಜನ್ಮ ಜನ್ಮಗಳ ಪಾಪಗಳನ್ನು ಸಹ ಕಳೆದುಕೊಳ್ತಾನೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಈ ಒಂದು ಏಕಾದಶಿಗೆ ತುಂಬಾ ಮಹತ್ವ ಇದೆ. ಪ್ರತಿಯೊಬ್ಬರೂ ಈ ಒಂದು ಏಕಾದಶಿಯನ್ನು ಆಚರಣೆ ಮಾಡಿದರೆ ತುಂಬಾ ಒಳ್ಳೆಯದು. ಇನ್ನು ನಮಗೆ ಉಪವಾಸವನ್ನು ಇರಲಿಕ್ಕೆ ಆಗೋದಿಲ್ಲ ಅಂತ ಅನ್ನೋರು ಕೂಡ ಹಾಲು ಹಣ್ಣು ಸೇವನೆ ಮಾಡಿಕೊಂಡು ಈ ಒಂದು ಏಕಾದಶಿಯನ್ನು ಆಚರಣೆ ಮಾಡಬಹುದು. ಇನ್ನು ನಿಮಗೊಂದು ಒಳ್ಳೆ ಟಿಪ್ಸ್ ಏನಂದರೆ, ನಾವು ಹಸಿವಾಗದೇ ಇರುವಂತೆ ಏಕಾದಶಿಯನ್ನು ಯಾವ ರೀತಿ ಆಚರಣೆ ಮಾಡಬೇಕು ಅಂತ ಅಂದರೆ ಕೆಲವೊಬ್ಬರಿಗೆ ಹಸಿವನ್ನು ತಡ್ಕೊಳ್ಳೋಕ್ಕೆ ಆಗೋದಿಲ್ಲ. ಹಾಗಾಗಿ ಅಂಥವರು ಬೆಳಿಗ್ಗೆ ಒಂದೆರಡು ಬಾಳೆಹಣ್ಣನ್ನು ತಿನ್ಕೊಂಡು ಆನಂತರ ಒಂದೆರಡು ಗಂಟೆ ನಂತರ ಹಾಲನ್ನು ಈ ರೀತಿಯಾಗಿ ಎಳನೀರನ್ನು ತೆಗೆದುಕೊಂಡು ತಮ್ಮ ಹೊಟ್ಟೆ ತುಂಬಾ ಹಸಿವೆ ಆಗದಂತೆ ಕೂಡ ಕಾಪಾಡ್ಕೊಳ್ಬಹುದು. ಹೀಗೆ ನಾವು ಮೊಸರನ್ನ ಅಂದರೆ ಅನ್ನ ಅಥವಾ ಚಪಾತಿ, ರೊಟ್ಟಿ ಈ ರೀತಿಯಾಗಿ ಊಟವನ್ನು ಮಾಡದೆ ಹಣ್ಣು, ಹಾಲು, ಜ್ಯೂಸು ಮತ್ತು ಚಹಾ ಕುಡಿಬಹುದು ಅಥವಾ ಕಾಫಿ ಕುಡಿಬಹುದು. ಈ ರೀತಿಯಾಗಿ ಮಾಡಿಕೊಂಡು ನಾವು ಉಪವಾಸವನ್ನು ಆಚರಣೆ ಮಾಡಬಹುದು. ಇನ್ನು ಬೆಳಿಗ್ಗೆ ಸ್ವಲ್ಪ ಬೇಗನೆ ಎದ್ದು ತಲೆ ಮೇಲೆ ಸ್ನಾನವನ್ನು ಮಾಡಿ ಮೊದಲು ನಾವು ದೇವ್ರ ಹತ್ರ ಕೇಳ್ಕೊಳ್ಬೇಕು. ನಾನು ಈ ರೀತಿಯಾಗಿ ನಮ್ಮ ಒಂದು ಸಂಕಷ್ಟಗಳ ಪರಿಹಾರಕ್ಕಾಗಿ ಏಕಾದಶಿಯನ್ನು ಆಚರಣೆ ಮಾಡ್ತಾ ಇದ್ದೇವೆ, ಅದಕ್ಕೆ ನನಗೆ ಶಕ್ತಿ ಕೊಡು ಅಂತ ಶ್ರೀಹರಿ ನಾರಾಯಣನಲ್ಲಿ ಕೇಳಿಕೊಂಡು ಆನಂತರ ನಾವು ಪೂಜೆ ಪುನಸ್ಕಾರವನ್ನು ಮುಂದುವರಿಸಬೇಕು.
ನಮ್ಮ ಮನೆಯಲ್ಲಿ ಯಾವುದೇ ರೀತಿಯ ಒಂದು ಶ್ರೀ ನಾರಾಯಣನ ಫೋಟೋ ಅಥವಾ ವಿಷ್ಣುವಿನ ಫೋಟೋ ಇರುತ್ತಲ್ವ, ಅದನ್ನೇ ನಮ್ಮ ದೇವರ ಪೂಜೆಯನ್ನು ಮಾಡುವಂತಹ ಸ್ಥಳದಲ್ಲಿ ಇಟ್ಕೊಂಡು ಒಂದೆರಡು ಹೂಗಳನ್ನು ತುಳಸಿಯನ್ನು ಏರಿಸಿ ನಾವು ಪೂಜೆಯನ್ನು ಮಾಡಿಕೊಂಡು ಪ್ರಾರ್ಥನೆಯನ್ನು ಮಾಡಿಕೊಳ್ಬೇಕು. ಇನ್ನು ಒಂದೆರಡು ಸ್ತೋತ್ರಗಳನ್ನು ಹೇಳ್ಕೊಂಡ್ರೆ ನಾವು ಮಾಡುವಂತಹ ವ್ರತಗಳ ಒಂದು ಪ್ರತಿಫಲ ಇನ್ನಷ್ಟು ಜಾಸ್ತಿ ಸಿಗುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ನಾವು ಯಾವುದೇ ಒಂದು ಪೂಜೆ ಅಥವಾ ಪುನಸ್ಕಾರ ಮಾಡಿದಾಗ ಒಂದೆರಡು ಸ್ತೋತ್ರಗಳನ್ನಾದರೂ ಹೇಳ್ಕೊಳ್ಬೇಕು. ಇನ್ನು ನಾಳೆ ಶುಕ್ರವಾರ ಆಗಿರೋದ್ರಿಂದ ತಾಯಿ ಮಹಾಲಕ್ಷ್ಮಿಯ ಜೊತೆಗೆ ತಂದೆ ವಿಷ್ಣುವನ್ನು ನಾವು ಪೂಜೆಯನ್ನು ಮಾಡಿದ್ರೆ ತುಂಬಾ ಶುಭ ಫಲ. ಇನ್ನು ಶುಕ್ರವಾರ ಅಂದರೆ ಲಕ್ಷ್ಮಿಗೆ ಅತ್ಯಂತ ಪ್ರಿಯವಾದ ವಾರ, ಲಕ್ಷ್ಮಿಯ ಸಂಚಾರ ಇರುವಂಥ ವಾರ. ಇನ್ನು ತ್ರಿಲೋಕದೊಡೆಯ ನಾರಾಯಣನ ಸತಿ ಲಕ್ಷ್ಮಿ. ಹೀಗಾಗಿ ನಾವು ನಾರಾಯಣನ ಜೊತೆಗೆ ನಾಳೆ ಲಕ್ಷ್ಮೀ ಪೂಜೆಯನ್ನು ಮಾಡಿಕೊಂಡ್ರೆ ತುಂಬಾ ಉತ್ತಮ. ಅತಿಯಾದ ಆಡಂಬರ ಬೇಡ, ತುಂಬಾ ಸಿಂಪಲ್ಲಾಗಿ ಒಂದೆರಡು ಹೂಗಳನ್ನು ಇಟ್ಟು ಪೂಜೆಯನ್ನು ಮಾಡ್ಕೊಳ್ಬಹುದು. ಇನ್ನು ಮುಖ್ಯವಾಗಿ ಗೊತ್ತಿರುವಂತಹ ಲಕ್ಷ್ಮೀ ಸ್ತೋತ್ರಗಳನ್ನು ಹೇಳ್ಕೊಂಡು ಅನಂತರ ನಾವು ವಿಷ್ಣುವಿನ ಸ್ತೋತ್ರಗಳನ್ನು ಹೇಳ್ಕೊಳ್ಬೇಕಾಗುತ್ತೆ. ನಮಗೆ ಯಾವುದೇ ಸ್ತೋತ್ರ ಬರೋದಿಲ್ಲ ಅಂದರೂ ಓಂ ನಮೋ ನಾರಾಯಣ ಅಂತ ನಮಗೆ ಸಾಧ್ಯವಾದಷ್ಟು 21 ಬಾರಿ, 11 ಬಾರಿ ಅಥವಾ 108 ಬಾರಿ ಕೂಡ ಪಠನೆ ಮಾಡಬಹುದು. ಇನ್ನು ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ ಅಂತ ಒಂದು 11 ಸಾರಿನೋ ಅಥವಾ ನಿಮಗೆ ಎಷ್ಟು ಸಾರಿ ಆಗುತ್ತೋ ಅಷ್ಟು ಸಾರಿ ಕೂಡ ಹೇಳ್ಕೊಳ್ಬಹುದು. ಇನ್ನು ಇದು ಆಗದೇ ಇದ್ದರೆ ನಿಮಗೆ ಓಂ ನಮೋ ವಾಸುದೇವಾಯ, ಓಂ ನಮೋ ವಾಸುದೇವಾಯ ಅಂತ ಕೂಡ 108 ಬಾರಿ ಪಠನೆ ಮಾಡಿದ್ರೆ ಉತ್ತಮ ಫಲವನ್ನು ಪಡ್ಕೊಳ್ಬಹುದು. ಅದಷ್ಟೇ ಅಲ್ಲದೆ ನೀವು ಬೆಳಿಗ್ಗೆ ಆಗದೇ ಇದ್ದರೆ ಸಾಯಂಕಾಲ ಕೂಡ ಈ ಸ್ತೋತ್ರಗಳನ್ನು ಹೇಳ್ಕೊಳ್ಬಹುದು. ಯಾವುದಾದ್ರೂ ಒಂದು ಸ್ತೋತ್ರವನ್ನು 108 ಬಾರಿ ಕೂಡ ಹೇಳ್ಕೊಳ್ಬಹುದು. ನಾಳೆ ನೈವೇದ್ಯಕ್ಕೆ ಅಡುಗೆ ಇರೋದಿಲ್ಲ, ಹಾಗಾಗಿ ಹಣ್ಣು, ಹಾಲು, ಯಾವುದಾದ್ರೂ ಹಣ್ಣನ್ನು ನೀವು ಇಟ್ಟು ಪೂಜೆಯನ್ನು ಮಾಡಿಕೊಂಡು ನೈವೇದ್ಯವನ್ನು ತೆಗೆದುಕೊಳ್ಬೋದು. ಅದೇ ನೈವೇದ್ಯವನ್ನು ನಾವು ಕೂಡ ಸ್ವೀಕಾರ ಮಾಡಬಹುದು. ಇನ್ನು ಸಾಧ್ಯ ಆದರೆ ವಿಷ್ಣುವಿನ ದೇವಾಲಯಕ್ಕೆ ಹೋಗಿ ತಂದೆ ನಾರಾಯಣನ ಆಶೀರ್ವಾದವನ್ನು ಪಡೆದುಕೊಂಡು ಬರಬಹುದು. ಸ್ನೇಹಿತರೆ, ವರ್ಷಕ್ಕೊಮ್ಮೆ ಬರುವಂತಹ ಈ ಒಂದು ವೈಕುಂಠ ಏಕಾದಶಿಯನ್ನು ಆಚರಣೆ ಮಾಡಿ ತುಂಬಾ ಒಳ್ಳೆಯ ಫಲಗಳನ್ನು ಪಡ್ಕೊಳ್ಬಹುದು. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಮತ್ತು ಯಾರು ಹೊಸದಾಗಿ ವಿಡಿಯೋನ ನೋಡ್ತಾ ಇದ್ದೀರೋ ಅವರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂತಹ ಬೆಲ್ ಐಕನನ್ನು ಕ್ಲಿಕ್ ಮಾಡಿದ್ರೆ ನಮ್ಮ ವಿಡಿಯೋದ ಎಲ್ಲ ನೋಟಿಫಿಕೇಷನ್ಗಳು ನಿಮಗೆ ಸಿಗುತ್ತೆ. ಮತ್ತು ಒಳ್ಳೆಯ ವಿಡಿಯೋ ಮೂಲಕ ನಾನು ನಿಮಗೆ ಸಿಗ್ತೀನಿ. ಹೋಗಿ ಬರ್ತೀನಿ. Bye. Thanks for watching.